ನಮಸ್ಕಾರ, sandeep kumar hiremath. 786 456 369 ನೋಟುಗಳು ನಿಮಗೇನಾದರೂ ಸಿಕ್ಕರೆ, ಅದರಲ್ಲೂ ಈ ವ್ಯಕ್ತಿಗಳಿಂದ ನಿಮಗೇನನ್ನ ನೋಟುಗಳು ಸಿಕ್ಕರೆ ಸಿಕ್ಕಾಬಟ್ಟೆ ಅದೃಷ್ಟ ಮಾಡಿರ್ತೀರಾ, ಶ್ರೀಮಂತರು ಆಗೇ ಆಗ್ತೀರಾ, ಲಕ್ಷಾಧಿಪತಿಗಳು ಆಗೇ ಆಗ್ತೀರಾ. ಹಣಕಾಸಿನ ಸಮಸ್ಯೆ, ಸಾಲಬಾಧೆ, ಕೊಟ್ಟಿರುವ ಹಣ ನೀವಿಸ್ಕೊಂಡಿದ್ರೆ ವಾಪಸ್ ಅವ್ರಿಗೆ ಕೊಡ್ತೀರಾ. ಸಾಲಬಾಧೆಗಳು ಜಾಸ್ತಿ ಇದ್ದರೆ ನಿವಾರಣೆ ಆಗುತ್ತೆ. ಹಣಪ್ರಾಪ್ತಿ, ಧನಪ್ರಾಪ್ತಿ, ಲಕ್ಷ್ಮೀ ಪ್ರಾಪ್ತಿ ಗ್ಯಾರಂಟಿ ಆಗೇ ಆಗುತ್ತೆ. ಯಾವ ವ್ಯಕ್ತಿಗಳಿಂದ ನಿಮಗೆ ಈ 786 456 369 ನೋಟ್ ಸಿಕ್ಕರೆ ಇನ್ನೂ ಬೇಗ ಅದೃಷ್ಟ ಪ್ರಾಪ್ತಿ ಆಗ್ಬಿಡುತ್ತೆ, ರಾಜಯೋಗ ಪ್ರಾಪ್ತಿ ಆಗ್ಬಿಡುತ್ತೆ ಅಂತಂದರೆ ಮಂಗಳಮುಖಿಯರ ಕೈಯಿಂದ ಇಸ್ಕೊಳ್ಳಿ. ಮಂಗಳಮುಖಿಯರು ಅಂದರೆ ಸಾಕ್ಷಾತ್ ಶಿವಪಾರ್ವತಿ ಸ್ವರೂಪ. ಮಂಗಳಮುಖಿಯರ ಕೈನಲ್ಲಿ ನೀವೇನಾದರೂ ಈ 786 ನೋಟುಗಳು, 456 ನೋಟುಗಳು, 369 ನೋಟುಗಳು ಗುರುವಾರದ ದಿನ ಅಥವಾ ಶುಕ್ರವಾರದ ದಿನ ಏನಾದರೂ ಅವರಿಂದ ಕೇಳಿ ರಿಕ್ವೆಸ್ಟ್ ಮಾಡಿ ಪಡೆದುಕೊಳ್ಳಿ. ಡಿಮ್ಯಾಂಡ್ ಮಾಡೋಕ್ಕೆ ಹೋಗ್ಬೇಡಿ, ರಿಕ್ವೆಸ್ಟ್ ಮಾಡಬೇಕು. ರಿಕ್ವೆಸ್ಟ್ ಮಾಡಿ ಅವರಿಂದ ಪಡೆದುಕೊಳ್ಳಿ. ಅವ್ರ ಹತ್ರ ಏನಾದರೂ 786 456 369 ನೋಟುಗಳು ಏನನ್ನ ಇದ್ದರೆ ನೀವು ಅವರಿಗೆ ರಿಕ್ವೆಸ್ಟ್ ಮಾಡಿ ಪಡೆದುಕೊಳ್ಳ್ರಿ. ಯಾಕೆಂದರೆ ಅವರು ಸಾಕ್ಷಾತ್ ಶಿವಪಾರ್ವತಿ ಸ್ವರೂಪ ಸಂಕೇತ, ನಿಮಗೆ ಅದೃಷ್ಟ ಪ್ರಾಪ್ತಿಯಾಗ್ಬಿಡುತ್ತೆ. ಆ ನೋಟ್ ತೆಗೆದುಕೊಂಡಾದಮೇಲೆ ಯಾವ ರೀತಿ ಪೂಜೆ ಪುನಸ್ಕಾರ ಮಾಡ್ಕೊಬೇಕು, ಯಾವ ಮಂತ್ರಗಳು ಪಠಣೆ ಮಾಡಬೇಕು ಅಂತ ಫೋನ್ ಮಾಡಿ ಖಂಡಿತವಾಗ್ಲೂ ತಿಳಿಸ್ತೀನಿ. ಶೀಘ್ರವಾಗಿ ಶ್ರೀಮಂತರಾಗ್ರಿ. ಕಲಿಯುಗದಲ್ಲಿ ಆರೋಗ್ಯ, ದುಡ್ಡು ಎರಡೇ ನಡೆಯೋದು. ಎಸ್ಪೆಷಲಿ ಈ ಮಿಡ್ಲ್ ಕ್ಲಾಸು, ಲೋಯರ್ ಮಿಡ್ಲ್ ಕ್ಲಾಸ್ನವರು ಶ್ರೀಮಂತರಾಗಲೇಬೇಕು, ಅವ್ರಿಗೆ ಆರೋಗ್ಯ ಪ್ರಾಪ್ತಿ ಆಗಲೇಬೇಕು. ಅರ್ಥ ಆಯ್ತಾ? ಸೊ ಈ ರೀತಿ ಮಾಡಿ ಖಂಡಿತವಾಗ್ಲೂ ನಿಮಗೆ ಎಲ್ಲ ರೀತಿ ದುಡ್ಡಿನ ವಿಚಾರದಲ್ಲಿ ಅನುಕೂಲ ಆಗುತ್ತೆ. ನಮಸ್ಕಾರ.